ನನ್ನದೊಂದು ಸಿದ್ಧಾಂತ ಏನಪ್ಪಾ ಅಂದ್ರೆ, ಮೊದಲೇ ಮಾತು ಕೊಟ್ಟ ಹಾಗೆ ನಾನೇನೇ ತಿಳಿಸಿಕೊಟ್ರು ಅದು ಅಫರ್ಮೇಷನ್ ಇರಬಹುದು, ಮನೆ ಮದ್ದಾಗಿರ್ಬೋದು, ಅಥವಾ ಧ್ಯಾನ ಮತ್ತು ಮಂತ್ರಗಳು ಇರಬಹುದು. ಮೊದಲು ಅದು ನನ್ನ ಕೆಲಸ ಮಾಡ್ತಾ ಇದೆಯೋ ಅನ್ನೋದನ್ನ ಪರೀಕ್ಷೆ ಮಾಡಿ ಸಕಾರಾತ್ಮಕ ಫಲಿತಾಂಶ ಬಂದ ಮೇಲೇನೆ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋದನ್ನ. ನಮಸ್ಕಾರ ನನ್ನೆಲ್ಲ ಸೋದರ ಸೋದರಿಯರಿಗೆ, ಸ್ನೇಹಿತರಿಗೆ ಹಾಗೂ ಹಿರಿಯರಿಗೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ Journey to Victory Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಮನುಷ್ಯ ಒಂದೇ ಒಂದು ವಿಡಿಯೋ ಹಾಕ್ಬಿಟ್ಟು ಏನೇನೋ ಆಶ್ವಾಸನೆ ಕೊಟ್ಬಿಟ್ಟು ಕಾಣೆ ಆಗ್ಬಿಟ್ನಲ್ಲ ಅನ್ಕೊಂಡ್ಬಿಟ್ರ? ತಡ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಕಾರಣಾಂತರದಿಂದ ನಾನು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದೆ, ಹೊರಗಡೆ ಕೆಲಸದ ಮೇಲೆ ಇದ್ದೆ. ಸೊ ಈ ವಿಡಿಯೋನ ನಾನು ಇವಾಗ ಹೊಸದಾಗಿ ಶುರು ಮಾಡಿದ್ದು. ಒಂದು ವಿಡಿಯೋ ಆಗದೆ ಟೆಕ್ನಿಕಲಿ ಅಷ್ಟೊಂದು ಬಲ್ಲವನಾಗಿಲ್ಲ, ಬಟ್ ಎಲ್ಲ ಕಲಿತು ಸಣ್ಣ ಸಣ್ಣ ವಿಷಯಗಳನ್ನ ಸೇರಿಸಿ ಅದನ್ನ ಮಾಡಬೇಕಾದಾಗ ಕಷ್ಟ ಆಗುತ್ತೆ, ಮತ್ತೆ ಸಮಯ ತಗೊಳುತ್ತೆ, ಪ್ರಿಪ್ರೇಷನ್ ಬೇಕಾಗುತ್ತೆ. ಇನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ತೀನಿ. ಸುಮ್ ಸುಮ್ನೆ ಹೇಗೆಗೋ ಕಾಟಾಚಾರಕ್ಕೆ ಮಾಡೋ ಅಂತವನಲ್ಲ ನಾನು. ಅದರಲ್ಲಿ ಏನಾದ್ರೂ ಪ್ರಯೋಜನ ಆಗ್ಬೇಕು, ನಮ್ಮ ಅಮೂಲ್ಯವಾದ ಸಮಯಕ್ಕೆ ಅದು ವ್ಯಾಲ್ಯೂ ಕೊಡಬೇಕು. ಆ ರೀತಿಯ ಕಂಟೆಂಟ್, ಉಪಯುಕ್ತ ಮಾಹಿತಿಗಳನ್ನ ಮಾತ್ರ ನಾನು ಹಾಕ್ಬೇಕು ಅಂತ ನಿರ್ಧರಿಸಿದ್ದೀನಿ ಗೆಳೆಯರೆ. ಸೊ ಈಗ ನಾನು ಮಾತು ಕೊಟ್ಟ ಹಾಗೆ ನನ್ನ ಮೊದಲನೇ ಆಡಿಯೋ ಅಫರ್ಮೇಷನ್ ವಿಡಿಯೋ ಇದು. ಅಂದ್ರೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಬಟ್ ಇದರಲ್ಲಿ ನೀವು ಇಪ್ಪತ್ತು ನಿಮಿಷಗಳ ಕಾಲ ಅಫರ್ಮೇಷನ್ಸ್ ಆಡಿಯೋಸ್ ಇರುತ್ತೆ. ಎಲ್ಲರಿಗೂ ಅನ್ವಯಿಸ್ಬೇಕು, ಎಲ್ಲ ಏಜ್ ಕ್ಯಾಟಗರಿ ಅವ್ರಿಗೆ ಉಪಯೋಗ ಆಗ್ಬೇಕು ಅಂತ ಅದನ್ನ ತುಂಬಾ ಗಮನ ಕೊಟ್ಟು ಸೆಂಟೆನ್ಸ್ಗಳನ್ನ ತುಂಬಾ ವ್ಯಾಲ್ಯೂ. ಆಮೇಲೆ ಅದನ್ನ ನಾನು ಒಂದು ಫಿಫ್ಟೀನ್ ಡೇಸ್ ಕೇಳಿದ್ದೀನಿ. ಫಿಫ್ಟೀನ್ ಡೇಸ್ ಕೇಳಿ ಒಳ್ಳೆ ರಿಸಲ್ಟ್ ಬಂತು. ಅನ್ಎಕ್ಸ್ಪೆಕ್ಟೆಡ್ ಮನಿ ಕೂಡ ಬಂತು, ದುಡ್ಡು ಕೂಡ ಬಂತು ನನಗೆ. ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ, ನಿಮ್ಮನ್ನ ಮೆಚ್ಚಿಸ್ಲಿಕ್ಕೆ ಏನೋ ಒಂದು ಹೇಳ್ಬಿಟ್ಟು ಮಾಡುವಂಥವನಲ್ಲ ಗೆಳೆಯರೆ. ನೀವು ಹೋಗ್ತಾ ಹೋಗ್ತಾ ನನ್ನ ಬಗ್ಗೆ ನಂಬಿ ಸ್ನೇಹಿತರೆ. ಈ ಅದ್ಭುತವಾದ ದೃಢೀಕರಣವನ್ನು ನಿಷ್ಠೆಯಿಂದ, ನಂಬಿಕೆಯಿಂದ ದಿನ ಕೇಳುತ್ತಾ ಬಂದ್ರೆ ಕೆಲವೇ ದಿನಗಳಲ್ಲಿ ನಿಮ್ಮ ನೀವೇ ಊಹಿಸದ ರೀತಿಯಲ್ಲಿ ಅದು ಹಣ, ಆರೋಗ್ಯ, ಉತ್ತಮ ಸಂಬಂಧ, ಪ್ರೀತಿ ಹಾಗೂ ಯಶಸ್ಸು ಯಾವುದೇ ವಿಷಯಕ್ಕಾದರೂ ಅನ್ವಯಿಸುತ್ತೆ. ಒಂದು ಬಾರಿ ಕೇಳೋದಕ್ಕೆ ನಿರ್ಧರಿಸಿದ್ರೆ ಮಧ್ಯದಲ್ಲಿ ನಿಲ್ಲಿಸಬೇಡಿ. ಕನಿಷ್ಠ ಪಕ್ಷ ಹನ್ನೊಂದರಿಂದ ಇಪ್ಪತ್ತೊಂದು ದಿನಗಳವರೆಗೆ ಮುಂದುವರಿಸಿ. ಆಮೇಲೆ ನೀವೇ ಅದನ್ನ ಬಿಡೋದು. ಇದು ಹೆಚ್ಚು ಬೇಗನೆ ಫಲಿತಾಂಶ ನೀಡಬೇಕು ಅಂದ್ರೆ ಈ ಚಟುವಟಿಕೆಯನ್ನ ದಿನ ಮುಂಜಾನೆ ಎದ್ದ ತಕ್ಷಣ, ಸಾಧ್ಯವಾದ್ರೆ ಸೂರ್ಯ ಹುಟ್ಟೋದಕ್ಕೆ ಮುಂಚಿತವಾಗಿ ಹಾಸಿಗೆ ಮೇಲೆ ಕೂಡ ಆಗ್ಬೋದು ಅಥವಾ ಯೋಗ ಮ್ಯಾಟ್ ಮೇಲೆ ಕೂತ್ಕೊಂಡು ಮಾಡಬಹುದು. ಅದರ ಮೇಲೆ ಆರಾಮದಾಯಕವಾಗಿ ಬೆನ್ನು ನೇರವಾಗಿರಿಸಿಕೊಂಡು ಮುಚ್ಚಿದ ಕಣ್ಣುಗಳಿಂದ ನಿಮ್ಮ ಎರಡೂ ಕಿವಿಗಳ ಮಧ್ಯೆ, ಅಂದರೆ ನಿಮ್ಮ ಆಜ್ಞಾಚಕ್ರ ಇದರ ಹಿಂದೆ ಮಧ್ಯದಲ್ಲಿ ಒಳಭಾಗ, ಇದನ್ನ ಫ್ರಂಟಲ್ ಲೋಬ್ ಅಂತ ಕೂಡ ಕರೀತಾರೆ. ಮತ್ತೆ ನೀವೇನಾದ್ರೂ ಮಲಗಿ ಆ ಇದನ್ನ ಅಭ್ಯಾಸ ಮಾಡಬೇಕು ಅಂತ ಅನ್ನೋದಾದ್ರೆ ದಿಂಬಿನ ಸಹಾಯ ತಗೋಬೇಡಿ. ಹಾಗೆ ನೇರವಾಗಿ ಆರಾಮವಾಗಿ ಮಲಗಿ, ಕೈಗಳು ಹೀಗೆ ಮೇಲ್ಮುಖವಾಗಿರ್ಲಿ, ಮೇಲ್ಮುಖವಾಗಿ ಹೀಗಿರ್ಲಿ, ಗಟ್ಟಿಯಾಗಿ ಹಿಂಗೆ ಸಟಿಸ್ಕೊಂಡಾಗಿ ಇಟ್ಕೋಬೇಡಿ, ಆರಾಮವಾಗಿ ಫ್ರೀ ಬಿಡಿ, ಸುಮ್ಮನೆ ಫ್ರೀ ಬಿಟ್ಕೊಂಡು ಹಾಗೆ ಅದನ್ನ ಆ ಸ್ಥಿತಿನ ಎಂಜಾಯ್ ಮಾಡೋದಿದೆಯಲ್ಲ, ಬಹಳ ಅದ್ಭುತ ಗೆಳೆಯರೆ ಅದು. ನೀವು ನಿಮ್ಮೊಳಗೆ ಎಂಟ್ರಿ ಕೊಡ್ತಿರಲ್ಲ, ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ಮಕ್ಕಳು ಮರಿಗಳಿಗೆ ಹೇಳ್ಬಿಡಿ ಮೊದಲೇ, ಅಥವಾ ನೀವೇ ರೂಮಲ್ಲಿ ಹೋಗಿ ಒಬ್ಬರೇ ಲಾಕ್ ಮಾಡಿಕೊಂಡು ಒಂದು ಹಾಫ್ ಅನ್ ಅವರ್ ಯಾರು ಡಿಸ್ಟರ್ಬ್ ಮಾಡ್ಬೇಡಿ ಅಂತ ಹೇಳ್ಬಿಡಿ. ಟ್ವೆಂಟಿ ಮಿನಿಟ್ಸ್ ಇದೆ ಇದು, ಓಕೆನಾ? ಇದನ್ನ ತುಂಬಾ ನೀವು ಏನ್ ಹೇಳ್ತಿರೋ ಆಮೇಲೆ ನಾನು ಕೇಳ್ತೀನಿ. ನೀವು ಒಂದು ವಾರ ಕನಿಷ್ಠ ಪಕ್ಷ ಮಾಡಿ ನೋಡಿ, ಆಮೇಲೆ ನೀವು ಯಾವ ರೀತಿ ರಿಸಲ್ಟು ಬರುತ್ತೋ ಅದನ್ನ ನೋಡ್ಕೊಂಡು ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಒಂದು ವಿಷಯ, ಇದನ್ನ ವೈರ್ಲೆಸ್ ಬ್ಲೂಟೂತ್ ಯೂಸ್ ಮಾಡಿದ್ರೆ ತುಂಬಾ ಎಫೆಕ್ಟಿವ್. ನಿಜವಾಗ್ಲೂ ಹೇಳ್ತೀನಿ, ಇದನ್ನ ನೈಟ್ ಹೊತ್ತು ಕೇಳೋದ್ರಿಂದ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಫುಲ್ ರಿಪೇರಿ ಆಗುತ್ತೆ. ಅಂದ್ರೆ ಏನು ನೀವು ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿರ್ತೀರಲ್ಲ, ಅದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಮಾಡಿ ನೋಡಿ, ನೆನಪಿರ್ಲಿ. ಈ ಚಟುವಟಿಕೆಯನ್ನ ಯಾವುದೇ ಕಾರಣಕ್ಕೂ ವಾಹನ ಚಲಾಯಿಸುತ್ತಿರುವಾಗಲಿ ಅಥವಾ ಯಾವುದೇ ಮಿಷನರಿ ಕೆಲಸ ಮಾಡುವಾಗಲಿ ಅಥವಾ ನಿಮ್ಮ ವರ್ಕ್ ಸ್ಪೇಸ್ಗಳಲ್ಲಾಗ್ಲಿ ಬ್ಯುಸಿ ಶೆಡ್ಯೂಲ್ ಇರುವಾಗ ಯಾವುದೇ ಕಾರಣಕ್ಕೂ ಕೇಳೋದು ಬೇಡ. ಓಕೆ ಗೆಳೆಯರೆ, ಹೆಚ್ಚು ಸಮಯ ವ್ಯರ್ಥ ಮಾಡದೆ ಶುರು ಮಾಡೋಣ ಬನ್ನಿ.
ಪ್ರಾರಂಭಿಸೋಣ. ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಮೂರು ಸೆಕೆಂಡುಗಳ ಕಾಲ ಹಾಗೆಯೇ ಹಿಡಿದಿಡಿ. ಈಗ ನಿಧಾನವಾಗಿ ಉಸಿರನ್ನು ಬಾಯಿಯಿಂದ ಹೊರಹಾಕಿ. ಮತ್ತೊಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ.
ಪುನಃ ನಿಧಾನವಾಗಿ ಬಾಯಿಯಿಂದ ಉಸಿರನ್ನು ಹೊರಹಾಕಿ. ಮತ್ತೊಂದು ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಬಾಯಿಯಿಂದ ಉಸಿರನ್ನು ಹೊರಹಾಕಿ. ಈಗ ಸಹಜವಾದ ಉಸಿರಾಟದೊಂದಿಗೆ ಸಾಮಾನ್ಯವಾಗಿ ಉಸಿರಾಡುತ್ತಾ ನಿಮ್ಮ ಮೆದುಳಿನ ಎರಡೂ ಕಿವಿಗಳ ಮಧ್ಯೆ ಒಂದು ಸುಂದರವಾದ ಧ್ವನಿಸುರಳಿ ಕೇಳುವ ಹಾಗೆ ಭಾವಿಸಿ. ಈ ಧ್ವನಿ ಒಳಗಿನಿಂದ ಮೂಡುತ್ತಿರುವ ಹಾಗೆ ಭಾವಿಸಿ ಮತ್ತು ದೃಢವಾಗಿ ನಂಬಿ, ಇದು ನಿಮ್ಮದೇ ಒಳಮನಸ್ಸಿನ ಧ್ವನಿಯಾಗಿದೆ. ನೀವು ಏನನ್ನು ಕೇಳಿಸಿಕೊಳ್ಳುತ್ತಿದ್ದೀರೋ ಅದನ್ನು ಮನಸ್ಸಿನಲ್ಲೇ ಪುನರಾವರ್ತಿಸಿ, ಅಂದರೆ ರಿಪೀಟ್ ಮಾಡಿ. ಈ ಚಮತ್ಕಾರಿ ಪದಗುಚ್ಛಗಳ ಲೋಕಕ್ಕೆ ನಿಮಗೆ ಸ್ವಾಗತ. ಈ ದೃಢೀಕರಣದಲ್ಲಿ ನೀವು ಸುಂದರವಾದ ಸಂವೇದನೆಯನ್ನು ಅನುಭವಿಸುತ್ತಿದ್ದೀರಿ. ಪವಾಡಗಳ ದೇವರ ದೈವಿಕ ಮಾರ್ಗದರ್ಶನದಲ್ಲಿ ನಾನು ನನ್ನೊಳಗಿರುವ ಪವಿತ್ರ ಶಕ್ತಿಯನ್ನು ಜಾಗೃತಗೊಳಿಸಿ ಸಂಪೂರ್ಣ ಆರೋಗ್ಯ ಹಾಗೂ ನನ್ನ ಕನಸುಗಳನ್ನು ಸಾಧಿಸುತ್ತಿದ್ದೇನೆ. ಪವಾಡಗಳ ದೇವರ ದೈವಿಕ ಮಾರ್ಗದರ್ಶನದಲ್ಲಿ ನಾನು ನನ್ನೊಳಗಿರುವ ಪವಿತ್ರ ಶಕ್ತಿಯನ್ನು ಜಾಗೃತಗೊಳಿಸಿ ಸಂಪೂರ್ಣ ಆರೋಗ್ಯ ಹಾಗೂ ನನ್ನ ಕನಸುಗಳನ್ನು ಸಾಧಿಸುತ್ತಿದ್ದೇನೆ. ನಂಬರ್ ಒನ್, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನನ್ನ ಕಣ್ಣಿನ ದೃಷ್ಟಿಯು ಈಗ ಸ್ಫಟಿಕದಷ್ಟು ಸ್ಪಷ್ಟವಾಗಿದೆ, ತೀಕ್ಷ್ಣವಾಗಿದೆ. ನನ್ನ ಕಣ್ಣಿನ ದೃಷ್ಟಿಯು ಈಗ ಸ್ಫಟಿಕದಷ್ಟು ಸ್ಪಷ್ಟವಾಗಿದೆ, ತೀಕ್ಷ್ಣವಾಗಿದೆ.
ನನ್ನ ಅಂತರ್ನಾಹಿಯು ಶಕ್ತಿಯಾಗಿ ಸಮತೋಲಿತವಾಗಿದೆ. ನನ್ನ ಜೀರ್ಣಾಂಗ ವ್ಯವಸ್ಥೆ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇದು ನನಗೆ ದಿನಪೂರ್ತಿ ಶಕ್ತಿ ಮತ್ತು ಆರಾಮವನ್ನು ಒದಗಿಸುತ್ತದೆ. ನನ್ನ ಅಂತರ್ನಾಹಿಯು ಶಕ್ತಿಯಾಗಿ ಸಮತೋಲನದಲ್ಲಿದೆ. ನನ್ನ ಜೀರ್ಣಾಂಗ ವ್ಯವಸ್ಥೆ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇದು ನನಗೆ ದಿನಪೂರ್ತಿ ಶಕ್ತಿ ಮತ್ತು ಆರಾಮವನ್ನು ಒದಗಿಸುತ್ತಿದೆ. ನನ್ನ ಕೂದಲು ಘನವಾಗಿ ನಯವಾಗಿದ್ದು ಹೊಳಪು ಮತ್ತು ಆರೋಗ್ಯದಿಂದ ತುಂಬಿದೆ. ಇದು ತೇಜಸ್ಸು ಮತ್ತು ಸೌಂದರ್ಯವನ್ನು ಕಿರಣಿಸುತ್ತದೆ. ನನ್ನ ಕೂದಲು ಘನವಾಗಿ ನಯವಾಗಿದ್ದು ಹೊಳಪು ಮತ್ತು ಆರೋಗ್ಯದಿಂದ ತುಂಬಿದೆ. ಇದು ತೇಜಸ್ಸು ಮತ್ತು ಸೌಂದರ್ಯವನ್ನು ಕಿರಣಿಸುತ್ತದೆ. ನನ್ನ ದೇಹದ ಪ್ರತಿಯೊಂದು ಒಳಾಂಗ ಹಾಗೂ ಹೊರಾಂಗಗಳು ಶಕ್ತಿಯುತವಾಗಿ ಕಾರ್ಯನಿರ್ವಹಿಸುತ್ತಿವೆ. ನನ್ನ ದೇಹದ ಪ್ರತಿಯೊಂದು ಒಳಾಂಗ ಹಾಗೂ ಹೊರಾಂಗಗಳು ಶಕ್ತಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನನ್ನ ನೆತ್ತಿಯ ಮೇಲಿನಿಂದ ಕಾಲಿನ ತುದಿಯವರೆಗೂ ದೇಹದ ಮೂಳೆಗಳು, ಕೀಲುಗಳು, ನರನಾಡಿಗಳು ಮತ್ತು ಸ್ನಾಯುಗಳು ದಿನೇ ದಿನೇ ಪ್ರಬಲವಾಗುತ್ತಾ ಶಕ್ತಿಯನ್ನು ಹೆಚ್ಚಿಸುತ್ತಿದೆ. ನನ್ನ ನೆತ್ತಿಯ ಮೇಲಿನಿಂದ ಕಾಲಿನ ತುದಿಯವರೆಗೂ ದೇಹದ ಮೂಳೆಗಳು, ಕೀಲುಗಳು, ನರನಾಡಿಗಳು ಮತ್ತು ಸ್ನಾಯುಗಳು ದಿನೇ ದಿನೇ ಪ್ರಬಲವಾಗುತ್ತಾ ಶಕ್ತಿಯನ್ನು ಹೆಚ್ಚಿಸುತ್ತಿದೆ. ನಾನು ಪ್ರತಿದಿನ ತಪ್ಪದೇ ಕನಿಷ್ಠ ಪಕ್ಷ ಒಂದು ಗಂಟೆವರೆಗೂ ಧ್ಯಾನ ಮತ್ತು ವ್ಯಾಯಾಮ ಮಾಡಲು ಉತ್ಸುಕನಾಗಿದ್ದೇನೆ ಮತ್ತು ಅದು ನನ್ನ ಜವಾಬ್ದಾರಿಯೂ ಆಗಿದೆ. ನಾನು ಪ್ರತಿದಿನ ತಪ್ಪದೇ ಕನಿಷ್ಠ ಪಕ್ಷ ಒಂದು ಗಂಟೆಯವರೆಗೂ ಧ್ಯಾನ ಮತ್ತು ವ್ಯಾಯಾಮ ಮಾಡಲು ಉತ್ಸುಕನಾಗಿದ್ದೇನೆ ಮತ್ತು ಅದು ನನ್ನ ಜವಾಬ್ದಾರಿಯೂ ಆಗಿದೆ.
ನನ್ನ ದೇಹವೇ ನನ್ನ ದೇವಸ್ಥಾನವಾಗಿದೆ. ನಾನು ಪ್ರತಿದಿನ ಅದನ್ನು ಸರಿಯಾದ ಆಹಾರ, ಸಕ್ರಿಯ ಚಾಲನೆಗಳು ಮತ್ತು ಸಕಾರಾತ್ಮಕ ಚಿಂತನೆಗಳಿಂದ ಪೋಷಿಸುತ್ತೇನೆ. ನನ್ನ ದೇಹವೇ ನನ್ನ ದೇವಸ್ಥಾನವಾಗಿದೆ. ನಾನು ಪ್ರತಿದಿನ ಅದನ್ನು ಸರಿಯಾದ ಆಹಾರ, ಸಕ್ರಿಯ ಚಲನೆಗಳು ಮತ್ತು ಸಕಾರಾತ್ಮಕ ಚಿಂತನೆಗಳಿಂದ ಪೋಷಿಸುತ್ತೇನೆ. ನಂಬರ್ ಟೂ, ಕೌಶಲ್ಯಗಳಿಗೆ ಸಂಬಂಧಿಸಿದಂತೆ. ನಾನು ಸಮಯ ಸಿಕ್ಕಾಗಲೆಲ್ಲ ಹೊಸ ವಿಷಯಗಳನ್ನು, ಕೌಶಲ್ಯಗಳನ್ನು, ಆವಿಷ್ಕಾರಗಳನ್ನು ಕಲಿಯುವ ಸಲುವಾಗಿ ಓದುವ ಮತ್ತು ಬರೆಯುವ ಅಭ್ಯಾಸವನ್ನು ರೂಢಿಸಿಕೊಳ್ಳುತ್ತೇನೆ. ಇದು ನನ್ನ ಮನಸ್ಸನ್ನು ತೀಕ್ಷ್ಣವಾಗಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾನು ಸಮಯ ಸಿಕ್ಕಾಗಲೆಲ್ಲ ಹೊಸ ವಿಷಯಗಳನ್ನು, ಕೌಶಲ್ಯಗಳನ್ನು, ಆವಿಷ್ಕಾರಗಳನ್ನು ಕಲಿಯಲು ಓದುವ ಮತ್ತು ಬರೆಯುವ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುತ್ತೇನೆ. ಇದು ನನ್ನ ಮನಸ್ಸನ್ನು ತೀಕ್ಷ್ಣವಾಗಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾನು ನನ್ನ ಪ್ರೀತಿಯ ಮಾತುಗಳ ಮತ್ತು ನಯವಾದ ಧ್ವನಿಯ ಮೂಲಕ ಎಲ್ಲರಿಂದ ಗೌರವ ಮತ್ತು ಪ್ರೀತಿಯನ್ನು ಗಳಿಸುತ್ತೇನೆ. ನನ್ನ ಪ್ರತಿಯೊಂದು ಮಾತಿನಲ್ಲಿ ಆ ರೀತಿಯ ಪ್ರಭಾವ ಬೀರುವ, ಆಕರ್ಷಿಸುವ ಶಕ್ತಿ ಅಡಗಿದೆ. ನಾನು ನನ್ನ ಪ್ರೀತಿಯ ಮಾತುಗಳ ಮತ್ತು ನಯವಾದ ಧ್ವನಿಯ ಮೂಲಕ ಎಲ್ಲರಿಂದ ಗೌರವ ಮತ್ತು ಪ್ರೀತಿಯನ್ನು ಗಳಿಸುತ್ತೇನೆ. ನನ್ನ ಪ್ರತಿಯೊಂದು ಮಾತಿನಲ್ಲಿ ಆ ರೀತಿಯ ಪ್ರಭಾವ ಬೀರುವ, ಆಕರ್ಷಿಸುವ ಶಕ್ತಿ ಅಡಗಿದೆ. ನಾನು ನನ್ನ ಪ್ರೀತಿಯ ಮಾತುಗಳ ಮತ್ತು ನಯವಾದ ಧ್ವನಿಯ ಮೂಲಕ ಎಲ್ಲರಿಂದ ಗೌರವ ಮತ್ತು ಪ್ರೀತಿಯನ್ನು ಗಳಿಸುತ್ತೇನೆ. ನನ್ನ ಪ್ರತಿಯೊಂದು ಮಾತಿನಲ್ಲಿ ಆ ರೀತಿಯ ಪ್ರಭಾವ ಬೀರುವ, ಆಕರ್ಷಿಸುವ ಶಕ್ತಿ ಅಡಗಿದೆ.
ಸಂಮೋಹನ ಮತ್ತು ಎನ್ ಎಲ್ ಪಿ ತಂತ್ರಗಳು ನನಗೆ ಸ್ವಾಭಾವಿಕವಾಗಿ ಬರುತ್ತಿವೆ. ದಿನೇ ದಿನೇ ನನ್ನೊಳಗೆ ಆಗುತ್ತಿರುವ ಬದಲಾವಣೆಗೆ ನಾನೇ ಆಶ್ಚರ್ಯಚಕಿತನಾಗಿದ್ದೇನೆ. ನಾನು ಯಾವುದೇ ವಿಷಯವನ್ನು ಬೇಗನೆ ಅರ್ಥ ಮಾಡಿಕೊಳ್ಳುತ್ತೇನೆ ಮತ್ತು ಸುಲಭವಾಗಿ ಕಲಿತು ಬಿಡುತ್ತೇನೆ. ಸಂಮೋಹನ ಮತ್ತು ಎನ್ ಎಲ್ ಪಿ ತಂತ್ರಗಳು ನನಗೆ ಸ್ವಾಭಾವಿಕವಾಗಿ ಬರುತ್ತಿವೆ. ದಿನೇ ದಿನೇ ನನ್ನೊಳಗೆ ಆಗುತ್ತಿರುವ ಬದಲಾವಣೆಗೆ ನಾನೇ ಆಶ್ಚರ್ಯಚಕಿತನಾಗಿದ್ದೇನೆ. ನಾನು ಯಾವುದೇ ವಿಷಯವನ್ನು ಬೇಗನೆ ಅರ್ಥ ಮಾಡಿಕೊಳ್ಳುತ್ತೇನೆ ಮತ್ತು ಸುಲಭವಾಗಿ ಕಲಿತು ಬಿಡುತ್ತೇನೆ. ನಾನು ಸದಾ ಏಕಾಗ್ರತೆಯಿಂದ ಕೆಲಸಗಳನ್ನು ಸಂಪೂರ್ಣಗೊಳಿಸುತ್ತೇನೆ. ಶಿಸ್ತು ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ನಾನು ಸದಾ ಏಕಾಗ್ರತೆಯಿಂದ ಕೆಲಸಗಳನ್ನು ಸಂಪೂರ್ಣಗೊಳಿಸುತ್ತೇನೆ. ಶಿಸ್ತು ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ನಾನು ಸೃಜನಾತ್ಮಕವಾಗಿ ಯೋಚಿಸುತ್ತೇನೆ ಮತ್ತು ಯಾವುದೇ ಸಮಸ್ಯೆಯನ್ನು ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ಸುಲಭವಾಗಿ ಪರಿಹರಿಸಿ ನಿಭಾಯಿಸುತ್ತೇನೆ. ನಾನು ಸೃಜನಾತ್ಮಕವಾಗಿ ಯೋಚಿಸುತ್ತೇನೆ ಮತ್ತು ಯಾವುದೇ ಸಮಸ್ಯೆಯನ್ನು ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ಸುಲಭವಾಗಿ ಪರಿಹರಿಸಿ ನಿಭಾಯಿಸುತ್ತೇನೆ. ನಂಬರ್ ತ್ರೀ, ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಎಲ್ಲ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿದ್ದೇನೆ. ಹಣಕಾಸು ಸ್ವಾತಂತ್ರ್ಯ ಮತ್ತು ಶಾಂತಿಯ ಜೀವನವನ್ನು ಸಮರ್ಪಕವಾಗಿ ಸ್ವೀಕರಿಸುತ್ತೇನೆ. ನಾನು ಎಲ್ಲ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿದ್ದೇನೆ. ಹಣಕಾಸು ಸ್ವಾತಂತ್ರ್ಯ ಮತ್ತು ಶಾಂತಿಯ ಜೀವನವನ್ನು ಸಮರ್ಪಕವಾಗಿ ಸ್ವೀಕರಿಸುತ್ತೇನೆ. ಹಣ ನನಗೆ ಅಪಾರವಾಗಿ, ಅನಿರೀಕ್ಷಿತವಾಗಿ ಬೇರೆ ಬೇರೆ ಮೂಲಗಳಿಂದ ಮತ್ತು ಸೃಜನಾತ್ಮಕ ಮಾರ್ಗಗಳಿಂದ ಹರಿದು ಬರುತ್ತದೆ. ಯಾವಾಗಲೂ ನನ್ನ ಅಗತ್ಯಗಳನ್ನು ಮೀರಿಸುತ್ತದೆ. ಹಣ ನನಗೆ ಅಪಾರವಾಗಿ, ಅನಿರೀಕ್ಷಿತವಾಗಿ ಬೇರೆ ಬೇರೆ ಮೂಲಗಳಿಂದ ಮತ್ತು ಸೃಜನಾತ್ಮಕ ಮಾರ್ಗಗಳಿಂದ ಹರಿದು ಬರುತ್ತದೆ. ಯಾವಾಗಲೂ ನನ್ನ ಅಗತ್ಯಗಳನ್ನು ಮೀರಿಸುತ್ತದೆ.
ನಾನು ಬುದ್ಧಿವಂತ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ಅವು ನನ್ನ ಗುರಿಗಳೊಂದಿಗೆ ಹೊಂದಿಕೆಯಾಗುತ್ತವೆ ಮತ್ತು ದೀರ್ಘಕಾಲದ ಸಂಪತ್ತನ್ನು ನಿರ್ಮಿಸಿಕೊಡುತ್ತವೆ. ನಾನು ಬುದ್ಧಿವಂತ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ಅವು ನನ್ನ ಗುರಿಗಳೊಂದಿಗೆ ಹೊಂದಿಕೆಯಾಗುತ್ತವೆ ಮತ್ತು ದೀರ್ಘಕಾಲದ ಸಂಪತ್ತನ್ನು ನಿರ್ಮಿಸಿಕೊಡುತ್ತವೆ. ನನ್ನ ಆದಾಯವು ಸಹಜವಾಗಿ ಹೆಚ್ಚಾಗುತ್ತದೆ, ಏಕೆಂದರೆ ನಾನು ನನ್ನ ಪ್ರತಿಭೆ ಮತ್ತು ಆಸಕ್ತಿಯೊಂದಿಗೆ ಹೊಂದಿಕೆಯಾಗುವ ಅವಕಾಶಗಳನ್ನು ಆಕರ್ಷಿಸುತ್ತೇನೆ. ನನ್ನ ಆದಾಯವು ಸಹಜವಾಗಿ ಹೆಚ್ಚಾಗುತ್ತದೆ, ಏಕೆಂದರೆ ನಾನು ನನ್ನ ಪ್ರತಿಭೆ ಮತ್ತು ಆಸಕ್ತಿಯೊಂದಿಗೆ ಹೊಂದಿಕೆಯಾಗುವ ಅವಕಾಶಗಳನ್ನು ಆಕರ್ಷಿಸುತ್ತೇನೆ. ನಾನು ತೀರಿಸುವ ಪ್ರತಿಯೊಂದು ಸಾಲವೂ ನನ್ನ ಹಣಕಾಸಿನ ಅಡಿಪಾಯವನ್ನು ಬಲಪಡಿಸುತ್ತದೆ ಮತ್ತು ಅನಂತ ಸಮೃದ್ಧಿಯ ಬಾಗಿಲುಗಳನ್ನು ತೆರೆಯುತ್ತದೆ. ನಾನು ತೀರಿಸುವ ಪ್ರತಿಯೊಂದು ಸಾಲವೂ ನನ್ನ ಹಣಕಾಸಿನ ಅಡಿಪಾಯವನ್ನು ಬಲಪಡಿಸುತ್ತವೆ ಮತ್ತು ಅನಂತ ಸಮೃದ್ಧಿಯ ಬಾಗಿಲುಗಳನ್ನು ತೆರೆಯುತ್ತವೆ. ನಾನು ಹಣಕಾಸಿನಲ್ಲಿ ಬುದ್ಧಿವಂತನಾಗಿದ್ದೇನೆ. ನಾನು ಸದಾ ಸ್ಮಾರ್ಟ್ ಹೂಡಿಕೆಗಳನ್ನು ಮಾಡುತ್ತೇನೆ. ಅವು ನನ್ನ ಸಂಪತ್ತನ್ನು ಹೆಚ್ಚಿಸಿ ನನ್ನ ಭವಿಷ್ಯವನ್ನು ಸುರಕ್ಷಿತವಾಗಿಸುತ್ತದೆ. ನಾನು ಹಣಕಾಸಿನಲ್ಲಿ ಬುದ್ಧಿವಂತನಾಗಿದ್ದೇನೆ. ನಾನು ಸದಾ ಸ್ಮಾರ್ಟ್ ಹೂಡಿಕೆಗಳನ್ನು ಮಾಡುತ್ತೇನೆ. ಅವು ನನ್ನ ಸಂಪತ್ತನ್ನು ಹೆಚ್ಚಿಸಿ ನನ್ನ ಭವಿಷ್ಯವನ್ನು ಸುರಕ್ಷಿತವಾಗಿಸುತ್ತದೆ. ನಂಬರ್ ಫೋರ್, ಉತ್ತಮ ಸಂಬಂಧಗಳು ಮತ್ತು ಪ್ರೇರಣೆಯ ಸಂಪರ್ಕಗಳು. ನಾನು ಪ್ರೇರಣಾದಾಯಕ ಮತ್ತು ಬೆಂಬಲಿಸುವ ಸ್ನೇಹಿತರನ್ನು ಆಕರ್ಷಿಸುತ್ತೇನೆ. ನಾನು ನನ್ನ ಶಕ್ತಿಯೊಂದಿಗೆ ಮತ್ತು ಮೌಲ್ಯಗಳೊಂದಿಗೆ ಹೊಂದಿಕೆಯಾಗುವ ಅರ್ಥಪೂರ್ಣ ಮತ್ತು ಸಂತೋಷಕರ ಸಂಬಂಧಗಳನ್ನು ಬೆಳೆಸುತ್ತೇನೆ. ಇದು ನನ್ನ ಜೀವನಕ್ಕೆ ಧನಾತ್ಮಕ ಮತ್ತು ಸಮೃದ್ಧಿಯನ್ನು ತರುತ್ತದೆ. ನಾನು ಪ್ರೇರಣಾದಾಯಕ ಮತ್ತು ಬೆಂಬಲಿಸುವ ಸ್ನೇಹಿತರನ್ನು ಆಕರ್ಷಿಸುತ್ತೇನೆ. ನಾನು ನನ್ನ ಶಕ್ತಿಯೊಂದಿಗೆ ಮತ್ತು ಮೌಲ್ಯಗಳೊಂದಿಗೆ ಹೊಂದಿಕೆಯಾಗುವ ಅರ್ಥಪೂರ್ಣ ಮತ್ತು ಸಂತೋಷಕರ ಸಂಬಂಧಗಳನ್ನು ಬೆಳೆಸುತ್ತೇನೆ. ಇದು ನನ್ನ ಜೀವನಕ್ಕೆ ಧನಾತ್ಮಕ ಮತ್ತು ಸಮೃದ್ಧಿಯನ್ನು ತರುತ್ತದೆ.
ನನ್ನ ಸ್ನೇಹ ಸಂಬಂಧಗಳು ನಂಬಿಕೆ, ಪರಸ್ಪರ ಅರ್ಥಗರ್ಭಿತೆಯ ಮತ್ತು ಸಾಮೂಹಿಕ ಬೆಳವಣಿಗೆಯ ಮೇಲೆ ಆಧಾರಿತವಾಗಿದೆ. ನನ್ನ ಸ್ನೇಹ ಸಂಬಂಧಗಳು ನಂಬಿಕೆ, ಪರಸ್ಪರ ಅರ್ಥಗರ್ಭಿತೆಯ ಮತ್ತು ಸಾಮೂಹಿಕ ಬೆಳವಣಿಗೆಯ ಮೇಲೆ ಆಧಾರವಾಗಿದೆ. ನಾನು ಧನಾತ್ಮಕ ಮತ್ತು ಆಧ್ಯಾತ್ಮಿಕ ಪ್ರೇರಣೆ ಇರುವ ಜನರಿಂದ ಸುತ್ತುವರಿದಿದ್ದೇನೆ. ಅವರು ನನ್ನ ಬೆಳವಣಿಗೆಗೆ ಮತ್ತು ಉತ್ತಮ ಜೀವನಕ್ಕೆ ಪ್ರೇರೇಪಿಸುತ್ತಾರೆ. ನನ್ನ ಜೀವನಕ್ಕೆ ಸಂತೋಷ ಮತ್ತು ಪ್ರೇರಣೆಯನ್ನು ತರುವ ಸ್ನೇಹಿತರೊಂದಿಗೆ ನಾನು ಸಮಯ ಕಳೆಯುವುದನ್ನು ನಿಜವಾಗಿಯೂ ಆನಂದಿಸುತ್ತೇನೆ. ನಾನು ಧನಾತ್ಮಕ ಮತ್ತು ಆಧ್ಯಾತ್ಮಿಕ ಪ್ರೇರಣೆ ಇರುವ ಜನರಿಂದ ಸುತ್ತುವರಿದಿದ್ದೇನೆ. ಅವರು ನನ್ನ ಬೆಳವಣಿಗೆಗೆ ಮತ್ತು ಉತ್ತಮ ಜೀವನಕ್ಕೆ ಪ್ರೇರೇಪಿಸುತ್ತಾರೆ. ನನ್ನ ಜೀವನಕ್ಕೆ ಸಂತೋಷ ಮತ್ತು ಪ್ರೇರಣೆಯನ್ನು ತರುವ ಸ್ನೇಹಿತರೊಂದಿಗೆ ನಾನು ಸಮಯ ಕಳೆಯುವುದನ್ನು ನಿಜವಾಗಿಯೂ ಆನಂದಿಸುತ್ತೇನೆ. ನಾನು ಧನಾತ್ಮಕ ಮತ್ತು ಆಧ್ಯಾತ್ಮಿಕ ಪ್ರೇರಣೆ ಇರುವ ಜನರಿಂದ ಸುತ್ತುವರಿದಿದ್ದೇನೆ. ಅವರು ನನ್ನ ಬೆಳವಣಿಗೆಗೆ ಮತ್ತು ಉತ್ತಮ ಜೀವನಕ್ಕೆ ಪ್ರೇರೇಪಿಸುತ್ತಾರೆ. ನನ್ನ ಜೀವನಕ್ಕೆ ಸಂತೋಷ ಮತ್ತು ಪ್ರೇರಣೆಯನ್ನು ತರುವ ಸ್ನೇಹಿತರೊಂದಿಗೆ ನಾನು ಸಮಯ ಕಳೆಯುವುದನ್ನು ನಿಜವಾಗಿಯೂ ಆನಂದಿಸುತ್ತೇನೆ. ನನ್ನ ಜೀವನದ ಲಯಕ್ಕೆ ಹೊಂದಿಕೆಯಾಗುವ ಒಳ್ಳೆಯ ಮನಸ್ಸಿನ ಜನರನ್ನು ನಾನು ಸುಲಭವಾಗಿ ಆಕರ್ಷಿಸುತ್ತೇನೆ ಮತ್ತು ನಾವು ಪರಸ್ಪರ ಬೆಳೆದು ಯಶಸ್ಸನ್ನು, ಪ್ರೀತಿಯನ್ನು ಹಂಚಿಕೊಳ್ಳುತ್ತೇವೆ. ನನ್ನ ಜೀವನದ ಲಯಕ್ಕೆ ಹೊಂದಿಕೆಯಾಗುವ ಒಳ್ಳೆಯ ಮನಸ್ಸಿನ ಜನರನ್ನು ನಾನು ಸುಲಭವಾಗಿ ಆಕರ್ಷಿಸುತ್ತೇನೆ ಮತ್ತು ನಾವು ಪರಸ್ಪರ ಬೆಳೆದು ಯಶಸ್ಸನ್ನು, ಪ್ರೀತಿಯನ್ನು ಹಂಚಿಕೊಳ್ಳುತ್ತೇವೆ. ನಾನು ಅರ್ಥಪೂರ್ಣ ಸಂಬಂಧಗಳನ್ನು ನಿರ್ಮಿಸುತ್ತೇನೆ. ಇದು ನನ್ನ ಜೀವನವನ್ನಷ್ಟೇ ಅಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟಿರುವವರ ಜೀವನವನ್ನು ಸಮೃದ್ಧಗೊಳಿಸುತ್ತದೆ. ನಾನು ಅರ್ಥಪೂರ್ಣ ಸಂಬಂಧಗಳನ್ನು ನಿರ್ಮಿಸುತ್ತೇನೆ. ಇದು ನನ್ನ ಜೀವನವನ್ನಷ್ಟೇ ಅಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟಿರುವವರ ಜೀವನವನ್ನು ಸಮೃದ್ಧಗೊಳಿಸುತ್ತದೆ. ನಂಬರ್ ಫೈವ್, ಈ ಎಲ್ಲ ಮೇಲಿನ ವಿಷಯಗಳನ್ನು ಸುಪ್ತ ಮನಸ್ಸಿಗೆ ರವಾನಿಸುವ ಬಗ್ಗೆ. ನನ್ನ ಸುಪ್ತ ಮನಸ್ಸು ನನ್ನ ಮಹತ್ವದ ಸಹಾಯಗಾರನಾಗಿದ್ದಾನೆ. ನಿಸ್ಸೀಮವಾಗಿ ಶ್ರಮಿಸಿ ನನ್ನ ಮೇಲಿನ ಎಲ್ಲ ಆಲೋಚನೆಗಳನ್ನು ವಾಸ್ತವವಾಗಿ ರೂಪಿಸುತ್ತಾನೆ.
ನನ್ನ ಸುಪ್ತ ಮನಸ್ಸು ನನ್ನ ಮಹತ್ವದ ಸಹಾಯಗಾರನಾಗಿದ್ದಾನೆ. ನಿಸ್ಸೀಮವಾಗಿ ಶ್ರಮಿಸಿ ನನ್ನ ಮೇಲಿನ ಎಲ್ಲ ಆಲೋಚನೆಗಳನ್ನು ವಾಸ್ತವವಾಗಿ ರೂಪಿಸುತ್ತಾನೆ. ನಾನು ಪುನರಾವರ್ತಿಸುವ ಪ್ರತಿ ಧನಾತ್ಮಕ ದೃಢೀಕರಣವು ನನ್ನ ಸುಪ್ತ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿಕೊಂಡಿದೆ. ಇದು ನನ್ನ ಜೀವನವನ್ನು ಹಿತಕರವಾಗಿ ರೂಪಿಸುತ್ತದೆ. ನಾನು ಪುನರಾವರ್ತಿಸುವ ಪ್ರತಿ ಧನಾತ್ಮಕ ದೃಢೀಕರಣವು ನನ್ನ ಸುಪ್ತ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿಕೊಂಡಿದೆ. ಇದು ನನ್ನ ಜೀವನವನ್ನು ಹಿತಕರವಾಗಿ ರೂಪಿಸುತ್ತದೆ. ನಾನು ನನ್ನ ಸುಪ್ತ ಮನಸ್ಸನ್ನು ನಂಬುತ್ತೇನೆ. ಅದು ಪ್ರತಿ ಪರಿಸ್ಥಿತಿಯಲ್ಲಿಯೂ ನನಗೆ ಸ್ಪಷ್ಟತೆ, ಜ್ಞಾನ ಮತ್ತು ಸೃಜನಶೀಲತೆ ನೀಡುತ್ತದೆ. ನಾನು ನನ್ನ ಸುಪ್ತ ಮನಸ್ಸನ್ನು ನಂಬುತ್ತೇನೆ. ಅದು ಪ್ರತಿ ಪರಿಸ್ಥಿತಿಯಲ್ಲಿಯೂ ನನಗೆ ಸ್ಪಷ್ಟತೆ, ಜ್ಞಾನ ಮತ್ತು ಸೃಜನಶೀಲತೆಯನ್ನು ನೀಡುತ್ತದೆ. ನನ್ನ ಮನಸ್ಸು ಯಶಸ್ಸು, ಆರೋಗ್ಯ ಮತ್ತು ಸಂತೋಷವನ್ನು ಸಹಜವಾಗಿ ಆಕರ್ಷಿಸುವ ಚುಂಬಕವಾಗಿದೆ. ನಾನು ಬ್ರಹ್ಮಾಂಡದೊಡನೆ ಸಮ್ಮಿಳಿತವಾಗಿದ್ದು ನನಗೆ ಬೇಕಾಗಿರುವುದೆಲ್ಲವೂ ಸರಿಯಾದ ಸಮಯಕ್ಕೆ ಹರಿದು ಬರುತ್ತದೆ. ನನ್ನ ಮನಸ್ಸು ಯಶಸ್ಸು, ಆರೋಗ್ಯ ಮತ್ತು ಸಂತೋಷವನ್ನು ಸಹಜವಾಗಿ ಆಕರ್ಷಿಸುವ ಚುಂಬಕವಾಗಿದೆ. ನಾನು ಬ್ರಹ್ಮಾಂಡದೊಡನೆ ಸಮ್ಮಿಳಿತವಾಗಿದ್ದು ನನಗೆ ಬೇಕಾಗಿರುವುದೆಲ್ಲವೂ ಸರಿಯಾದ ಸಮಯಕ್ಕೆ ಹರಿದು ಬರುತ್ತದೆ. ನಾನು ಪವಾಡಗಳ ದೇವರು, ದೈವಿಕ ಶಕ್ತಿ ಮತ್ತು ನನ್ನ ಸುಪ್ತ ಮನಸ್ಸಿಗೆ ನನ್ನ ಕನಸುಗಳ ಜೀವನವನ್ನು ಸಾಕಾರಗೊಳಿಸಲು ಅನುಕೂಲಕರ ವಾತಾವರಣ ಸೃಷ್ಟಿಸಿದ್ದಕ್ಕಾಗಿ ಆಳವಾದ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ. Thank you, thank you, thank you. ನಾನು ಪವಾಡಗಳ ದೇವರು, ದೈವಿಕ ಶಕ್ತಿ ಮತ್ತು ನನ್ನ ಸುಪ್ತ ಮನಸ್ಸಿಗೆ ನನ್ನ ಕನಸುಗಳ ಜೀವನವನ್ನು ಸಾಕಾರಗೊಳಿಸಲು ಅನುಕೂಲಕರ ವಾತಾವರಣ ಸೃಷ್ಟಿಸಿದ್ದಕ್ಕಾಗಿ ಆಳವಾದ ಕೃತಜ್ಞತೆ ಸಲ್ಲಿಸುತ್ತೇನೆ. Thank you, thank you, thank you. ಸ್ನೇಹಿತರೆ, ಈ ದಿನ ನಿಮ್ಮ ಪಾಲಿನ ಅತ್ಯದ್ಭುತ ದಿನವಾಗಲಿ, ಸುಂದರವಾದ ದಿನವಾಗಲಿ. ಈ ಸಕಾರಾತ್ಮಕ ಧ್ವನಿಸುರುಳಿಯಿಂದ ನಿಮ್ಮ ದೈಹಿಕ ಹಾಗೂ ಮಾನಸಿಕ ಪರಿವರ್ತನೆ ಆರಂಭವಾಗಿದೆ.
ನಂಬಿ, ಇದನ್ನು ನೀವು ಪ್ರತಿದಿನವೂ ನಿಷ್ಠೆಯಿಂದ ಕೇಳುತ್ತಾ ಇಪ್ಪತ್ತೊಂದು ದಿನ ಮುಗಿಯುವಷ್ಟರಲ್ಲಿ ನೀವೇ ಊಹಿಸದ ಬದಲಾವಣೆ ನಿಮ್ಮಲ್ಲಿ ಕಂಡುಬರುತ್ತದೆ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಜೋಡಿಸಿ ಉಜ್ಜಿಕೊಳ್ಳಿ. ಕೈಗಳನ್ನು ಕಣ್ಣುಗಳ ಮೇಲಿಟ್ಟು ದೀರ್ಘವಾದ ಉಸಿರನ್ನು ಎಳೆಯುತ್ತಾ ವಿಶ್ವಶಕ್ತಿಯು ನಿಮ್ಮೊಳಗೆ ಪ್ರವೇಶಿಸುತ್ತಿದೆ ಎಂದು ಭಾವಿಸಿ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.